ಅದಕ್ಕಾಗಿಯಾ ಇಲ್ಲಿ ಬಾ.
ವೇದ ಶಾಸ್ತ್ರಗಳಲ್ಲಿ ವೇದ ಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವಗಲಿ, ಧೀರತೆಯಿಂದ ವಾದಿಸಿ ಗೆಲುವಗಲಿ. ಭೇದ ಭಾವ ಬಿಟ್ಟು ವಿದ್ಯುಕ್ತವಾಗಿ,
ಏನು ಏನು ಏನು
ಭೇದ ಭಾವ ಬಿಟ್ಟು ವಿದ್ಯುಕ್ತವಾಗಿ ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ಭೇದ ಭಾವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ವೇದ
ಕಲಾ,
ಹಾ, ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಅಲ್ವಾ?
ನೀನೇ ನಿಜವಾದ ಸ್ನೇಹಿತ. ನಿನ್ನ ಕುರಿತಾಗಿ ಹೆಮ್ಮೆ ಆಗುತ್ತಾ ಇದೆ, ಮನಸ್ಸಿಗೆ ಸಂತೋಷವಾಗುತ್ತಾ ಇದೆ.
ಮತ್ತೆ
ಯಾವುದೇ ಒಂದು ವಿಚಾರ ಇರಲಿ, ಅದು ದೊಡ್ಡವರ ಮನೆ ವಿಷಯ ಅಂತಾದ್ರೆ ಇಷ್ಟು ಸಣ್ಣದೇ ಇರಲಿ, ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ, ಮತ್ತೊಬ್ಬರ ಕಿವಿಯಿಂದ ಮತ್ತೊಬ್ಬರ ಬಾಯಿಗೆ, ಹೀಗೆ ಹೋಗಿ
ಆ ಹ್ಮ್ ಹೌದು, ಕರ್ಣಾಕರ್ಣಿಕೆಯಿಂದ ಏನೆಲ್ಲ ಆಗಿ ಹೋಗ್ತದೆ, ಎರಡು ದೊಡ್ಡದಾಗಿ ಬರ್ತದೆ.
ಇಷ್ಟು ಚಿಕ್ಕದಿದ್ದದ್ದು
ಹೇಳದ್ದನ್ನು ಹೇಳದ್ದನ್ನೇ ಹೇಳು, ಹೇಳದ್ದನ್ನೇ ಹೇಳುದು, ಇದನ್ನು ತೋರಿಸುದು, ಮತ್ತದನ್ನು ತೀರಿಸಿ ಮತ್ತೆ ಅದನ್ನೇ ತೋರಿಸುದು.
ಮದುವೆ. ಸಣ್ಣ ಸಣ್ಣ ವಿಚಾರ ಮದುವೆ.
ಹೌದಪ್ಪ.
ಅದು ಇನ್ನೊಬ್ಬರ ಕಿವಿಗೆ ಇನ್ನೊಬ್ಬರಿಗೆ ಕಿವಿಗೆ ಸೇರಿ ಮದುವೆ ಆಗ್ತದೆ.
ಕೇಳಿ ಸೇರಿ ಮದುವೆ
ಮದುವೆ ಇದ್ದದ್ದು ಮದುವೆ
ಈಗ ವ್ಯಾ ಅದಕ್ಕೆ ಬೇಡ, ನಾನು ಮದುವೆ ಅಂತ ಏನು ಅಂತ ಕೇಳುವಂತ.
ಮದುವೆ ಅಲ್ಲಿಗೆ ಪೂರ್ಣ ವಿರಾಮ ಇಡೋಣ.
ಹಾ, ಮದುವೆಗೆ
ಮದುವೆಗೆ ಇಲ್ಲಿ ಬಾ. ಕಲಾ, ನಿನಗೆ ವೇದ ಗೊತ್ತಾ?
ವಿದ್ಯನ್ ತಂಗಿ ಅಲ್ವಾ?
ಅಲ್ಲ, ವಾಣಿ ತಂಗಿ, ವಾಣಿ ತಂಗಿ.
ವಾಣಿ ತಂಗಿಯ
ಸುಮ್ಮನೆ ನೀನು. ನಿನಗೆ ಬರೇ ವೇದ ಗೊತ್ತಿದ್ದದಲ್ಲಿ ವಿದ್ಯೆನ ತಂಗಿ, ವಾಣಿ ತಂಗಿ. ನಾನು ಹೇಳಿದ ಆ ವೇದ ಅಲ್ಲ.
ಅಲ್ಲಿ ನಮ್ಗಡೆ ಹಿಂದ್ಗಡೆ ಕೂತ್ಕೊಳ್ತೀನಿ ನಿನ್ನಾಗೆ ಎರಡು ಅವಳು ಅವಳೇ
ಹ್ಮ್ ಹೇಳು ಹೇಳು. ನೀನು ಗುರುಮಠದಲ್ಲಿ ಜುಟ್ಟು ಲೆಕ್ಕ ಹಾಕಿದ್ದೆ ಬಿಟ್ಟರು ವಿದ್ಯೆ ಹಾಕಲಿಲ್ಲ ನಿನ್ನ ತಲೆಗೆ.
ಹಾಗಿಲ್ಲ, ಅಂದ್ರೆ ನಮ್ಮ ಬಾಲ್ಯದ ಒಡನಾಡಿಗಳಪ್ಪ, ಒಮ್ಮೆ ನೆನಪು ಮಾಡ್ಕೊಂಡೆ ನಾನು.
ನಾನು ಹೇಳಿದ ಹಾಗಲ್ಲ. ವೇದಗಳು,
ಓ,
ವೇದಗಳು ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹಾ ಹಾ ಒಟ್ಟು ಚೌಷಷ್ಟಿ ವಿದ್ಯೆಗಳು.
ಷಟ್ ಶಾಸ್ತ್ರ, ಹದಿನೆಂಟು ಪುರಾಣ, ಚೌಷಷ್ಟಿ, ಹೌದು, ಹದಿನಾರು ವೇದಗಳು ಒಟ್ಟು ಐದು.
ಹೌದು, ವೇದಗಳು ಎಷ್ಟು?
ಐದು ವೇದ ಅಲ್ಲನೇ?
ಶಾಸ್ತ್ರಗಳೆಷ್ಟು?
ಹನ್ನೆರಡು.
ಹಾ,
ಅಲ್ಲೇ ಸರಿ, ಅಲ್ಲೆಲ್ಲ ಹೆಚ್ಚು ಕಡಿಮೆ ಆಯ್ತಪ್ಪ.
ಹಾಗೆ ಐದು ಹನ್ನೆರಡು ಆಗ್ತದ, ಕೊನೆಗೆ ಹದಿನಾಲ್ಕೇ ಆಗುದು.
ಯಾವ ನಾನು ಬಂದ ಆರತಿ ಆದ್ರಾಗ ಹಾ ಹಾ ಹಾ
ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಚೌಷಷ್ಟಿ ವಿದ್ಯೆಗಳು. ಗುರುಗಳು ಹೇಳುವಾಗ ಕೇಳಿಲ್ವ ನೀನು?
ಗುರುಗಳು ಹೇಳ್ತಾ ಇದ್ರು, ನಾ ಹೊರಗಡೆ ಇದ್ದೆ.
ಹ್ಮ್, ಹಾಗೆ
ಕೊನೆಯಲ್ಲಿ ಬಂದೆ, ಚೌಷಷ್ಟಿ ಅನ್ನುವಾಗ ಬಂದೆ. ಹೌದು ಹೌದು ಹಾ
ಹಾಗೆ ನೀನೆಲ್ಲ ಹಾಗೆ ಚೌಷಷ್ಟಿ ಅನ್ನುವಾಗ ಬರುವುದು, ಮತ್ತೆಲ್ಲ ಒಟ್ಟೊಟ್ಟೊಟ್ಟು ಆಗುದು.
ಹಾ ಹೌದು.
ನಾನು ಹೇಳಿದ ಹಾಗಲ್ಲ.
ಹಾ
ನಾನು ಇದ್ದದ್ದಾದ್ರೂ ಹೇಗೆ ಗುರುಮಠದಲ್ಲಿ?
ಹಾಗೆ ಏನು
ಗುರುಗಳು ಏನು ಹೇಳುದು ನನಗೆ? ವಿದ್ಯಾಧರೇ ನೀನು ಪುಸ್ತಕದ ಹುಳು, ಓದುತ್ತಾ ಇರು.
ನಾನು ಹೇಳುವುದಲ್ಲ, ನಾ ಬಂದಾಗಲೂ ಹಾಗೆ ಪುಸ್ತಕದೊಳಗೆ ಹರಿತಾ ಇದ್ದೆ.
ಹೌದು, ಪುಸ್ತಕವೂ ಬೇಕು, ಜೊತೆಯಲ್ಲಿ ಮಸ್ತಕವೂ ಗಟ್ಟಿ ಇರಬೇಕು.
ಪುಸ್ತಕ ಎನ್ನುವುದು ಮಸ್ತಕವನ್ನು ಸೇರಿತು ಅಂತಾದ್ರೆ
ಹಾ, ಜೀವನ ಭದ್ರವಾಗಿರ್ತದೆ. ಕಲಾಧರ, ವಿದ್ಯಾವತಿಯಾದಂತ ನಾನು ಮದುವೆಯಾಗುವುದಿದ್ರೆ ವಿದ್ಯಾವಂತನನ್ನು ವೇದ, ಸಾಹಿತ್ಯ, ತರ್ಕ, ಮೀಮಾಂಸೆ ಹ, ಇದನ್ನೆಲ್ಲ ಅರಿತಿರ್ಬೇಕು.
ನೀನು ಹಾ ಸರಿ ಮೀಮಾಂಸೆ ಹಾ ಅರಿತೀರಿ.
ಅವ ಬುದ್ಧಿವಂತನಾಗಿರ್ಬೇಕು.
ಆ ಹ್ಮ್
ಅಷ್ಟೇ ಅಲ್ಲ, ಅವ ಬುದ್ಧಿವಂತನಾಗಿದ್ದಾನೋ ಇಲ್ಲವೋ ಎನ್ನುವುದು ತಿಳಿಯುವುದು ಹೇಗೆ?
ಹಾ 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 ಸುಳ್ಳಲ್ಲ, ಹೇಗೆ?
ನಾವು ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರಿಸ ಧೀರತೆಯಿಂದ ಯಾರಾತ ನನ್ನನ್ನು ವಾದಿಸಿ ಗೆಲ್ಲುತ್ತಾನೋ ಅವನನ್ನೇ ಹಾರ್ದಿಕವಾಗಿ ಪತಿ ಎಂದು ಸಮ್ಮತಿಸುವೆ.
ಹಾ ಹಾ ಹೆಣ್ಮಕ್ಳು ಹಾಳಾಗುದೇ.
ಯಾಕೆ?
ನೀನು ಆಲೋಚನೆ ಮಾಡಿದ ದಾರಿ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಏನು
ಅದು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಎಲ್ಲಿ ತಪ್ಪಿದ್ದು?
ಸ್ವಲ್ಪ ಆಲೋಚನೆ ಮಾಡು.
ಏನು?
ವಿದ್ಯೆ ಎನ್ನುವುದು ಯಾರಿಗೆ ಸೀಮಿತವಾದದ್ದಲ್ಲ.
ಆಹಾ ಹಾ ಹ್ಮ್ ಹಾ ಹಾ
ಒಬ್ಬ ಕುಂಟನಿಗೂ ಕುರುಡನಿಗೂ ಹೆಳವನಿಗೂ ವಿದ್ಯೆ ಇರಬಹುದು. ನೀನು ಇಂಥದ್ದೊಂದು ಪಂಥವನ್ನು ಮಾಡಿರುವಂಥ ಸಂದರ್ಭ, ಯಾವುದೋ ಕುಂಟನೋ ಕುರುಡನೋ ಹೆಳವನೋ ಬಂದು ಸಭಾಂಗಣದಲ್ಲಿ ಬಂದು ನಿಂತು ನೀನು ಕೇಳುವಂಥ ಪ್ರಶ್ನೆಗೆಲ್ಲ ಉತ್ತರವನ್ನ ಕೊಟ್ಟ ಅಂತ
ಹಾ ಅವನನ್ನೇ ಮದುವೆ ಆಗುದು ನಾನು.
ನಿನ್ನ ಜೀವನದ ಗತಿ ಏನು ಅಂತ ಆಲೋಚನೆ ಮಾಡಿದೆ.
ಯಾಕೆ?
ನಡೆಯುವಾಗಲೂ ರತ್ನಗಂಬಳಿಯನ್ನು ಹಾಸಿಕೊಟ್ಟವಳು ನಿನ್ನ ಅಪ್ಪ.
ಹಾ
ನೀನು ಮಲಗುವುದು ಎಲ್ಲಿ ನೋಡುವುದು, ಊಟ ಮಾಡುವುದು ಅಲ್ವಾ?
ಹ್ಮ್ ಹಂಸತೂಲಿಕಾ ತಲ್ಪದಲ್ಲಿ. ಹಾ, ಮೃಷ್ಟಾನ್ನ ಭೋಜನ. ಹಾ
ಅಂಥವನನ್ನು ವರಿಸಿದೆ ಅಂತಾದ್ರೆ ಜೀವನದ ದಿಕ್ಕೆ ಬದಲಾಗಿ ಹೋಗ್ತದೆ.
ಹ್ಮ್
ಯಾವ ನಿನ್ನ ವಿದ್ಯೆ ಎನ್ನುವುದು ನೀನು ಅಲಂಕಾರವಾಗಿ ಬಳಸಿಕೊಂಡಿದ್ದೀಯೋ ಅದು ಅಹಂಕಾರವಾಗಿ ಜೀವನದುದ್ದಕ್ಕೂ ಕಣ್ಣೀರ ಬಾಳ್ವೆ ಆಗಿ ಹೋಗ್ತದೆ.
ಹ್ಮ್ ಗೊತ್ತಾಯ್ತು.
ಹ.
ಕುಂಟನನ್ನು ಹೆಳವನನ್ನು ಮದುವೆಯಾದೆ ಅಂತಾದ್ರೆ ಅವನಲ್ಲಿ ವಿದ್ಯೆ ಉಂಟು ಅಂತಾದ್ರೆ ಜೀವನ ಸಾರ್ಥಕ ಕಂಡುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಆದ್ರೆ ನೋಡಿಯ ಇಷ್ಟು ಚಂದದವಳು ಹೋಗಿ ಒಬ್ಬ ಕುಂಟನನ್ನು ಮದುವೆ ಆದ್ರೆ ಪ್ರಯೋಜನ ಏನು? ನೋಡಿದವರು ಏನು ಹೇಳಿಯಾರು ಬಿಡು.
ಕುಂಟನೇನು ಅದು ಬಿಡು, ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹ ಹ
ವಿಧಾತ ಹಣೆಯಲ್ಲಿ ಹೇಗೆ ಬರೆದಿರ್ತಾನೆ ಅಂತ ತಿಳಿದುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ನೀನು ಹೇಳಿದ ಹಾಗೆ ರಾಜಕುಮಾರಿ ಆದಂತ ನಾನು ರಾಜಕುಮಾರನನ್ನೇ ವರಿಸಬೇಕು, ರೂಪವಂತನೇ ಗಂಡನಾಗಬೇಕು ಎನ್ನುವ ಆಶಯ.
ಹ ಹಾ ಹ
ಅಂತವನ್ನೇ ಮದುವೆಯಾದೆ ಅಂತಾದ್ರೆ ಮದುವೆಯಾಗಿ ಕೆಲವು ಸಮಯ ಕಳೆದು ಕಾಲನ ವಶಕ್ಕೆ ತುತ್ತಾದಂತ ನನ್ನ ಗಂಡ ಕೈಕಾಲು ಕಳೆದುಕೊಂಡ್ರೆ ಅವನ ಜೊತೆ ಜೀವನ ಸಾಗಿಸಬೇಕಲ್ಲ, ನಾನು ಬಿಡ್ಲಿಕ್ಕಾಗ್ತದಾ?
ಹ ಹ ಹ
ಅದೆಲ್ಲ ಹಣೆ ಬರ, ಹಣೆ ಬರ ಹೇಗೆ ಬರ್ದಿರ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹಾಗೆಲ್ಲ ಆಗುದಿಲ್ವೇ? ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿರ್ತದೆ.
ಹೌದು, ನಾನು ಮಾತ್ರ ಅಂತವನನ್ನೇ ವಿದ್ಯಾವಂತನಾಗಿರ್ಬೇಕು.
ಏನೇ ಇಲ್ಲ ಬಿಡು.
ಹಾ
ಸರಿಯೇ, ಈ ವಿದ್ಯಾವಂತನನ್ನೇ ಆಗ್ಬೇಕು ಅಂತ ಉಂಟು ಹೌದಾ?
ಹ್ಮ್ ಇಲ್ಲವೇ ಇಲ್ಲ.
ಅದ್ರಲ್ಲಿ ಏನು ಬದಲಾವಣೆ ಆಗೋದು ಬೇಡ. ಈಗ ಒಂದು ಕೆಲಸ ಮಾಡು, ನಾನು ಸುತ್ತಿ ಬಳಸಿ ಮಾತಾಡುವುದಿಲ್ಲ, ನಾನು ನೇರವಾಗಿ ಹೇಳ್ತೇನೆ
ಏನು ನೋಡು, ಇದಾದ್ರೂ ಆಗ್ತದ ನೋಡು, ನೇರ ಹೇಳಿ.
ನೋಡು.
ಹಾ
ನಾನು ನೋಡ್ಲಿಕ್ಕೆ ಹೇಗಿದ್ದೇನೆ?
ನೋಡಿದ್ರೆ ಜೀವ ಬೆಳೆದ ಹಾಗೆ ಕಾಣಿಸ್ತದೆ, ಬುದ್ಧಿಯಲ್ಲಿ ವ್ಯತ್ಯಾಸ.
ನಿನ್ನ ಹೆಸರು ನಾನು ಹೇಳಿದ್ದು ಹೇಗೆ ಹೇಳು? ನಾನು ನೋಡ್ಲಿಕ್ಕೆ ಆಗಿದ್ದೇನೆ ಅಷ್ಟೇ. ನೀನು ಒಳಗೆ ಹೇಗೆ ಹೊರಗೆ ಹೇಗೆ ಅಂತೆಲ್ಲ ಕೇಳಿ.
ಗಂಟಿನ ಹಾಗಿದ್ದಿ, ನೋಡಿದ್ರೆ ಗಂಟು ಅಂತ ಹೇಳ್ಬೋದು.
ಅಲ್ಲಿ ಇವಳು ಯಾವಳೆ ಹೇಗೆ ಹೇಳುದು ನೀನು?
ಏನು?
ಒಟ್ಟಾಗಿ ಬೆಳೆದವರಲ್ವೇ ನಾವು?
ಹಾ,
ನೋಡೆ, ರೂಪದಲ್ಲಿ ಮನ್ಮಥನ ಹಾಗೆ.
ಅದೇ ಭ್ರಮೆಯಲ್ಲಿ ಇದ್ದೀನಿ.
ಭ್ರಮೆ ಅಲ್ಲ, ಎಲ್ಲರೂ ಹೇಳುವುದು ಹಾಗೆ.
ವಾಸ್ತವ ಸತ್ಯ.
ಹಾ, ಇನ್ನು ಐಶ್ವರ್ಯದಲ್ಲಿ ಕೇಳುವುದೇ ಬೇಡ.
ಹಾ, ಅಯ್ಯೋ, ನೀನ್ ನೀನು ಮಾಡೋದು ಬೇಡ, ನಿನ್ನ ಅಜ್ಜ ಅಪ್ಪ ಮಾಡಿಟ್ಟದ್ದೇ ಉಂಟು.
ನಾನು ಇಷ್ಟು ಕಾಲವೂ ಆಲೋಚನೆ ಮಾಡಿದ್ದದೆ, ಅವ್ರು ಮಾಡಿಟ್ಟದ್ದು ಎಲ್ಲುಂಟು ಅಂತ ಹುಡುಕ್ತಾ ಇದ್ದೇನೆ ಬಿಟ್ಟರೆ ನನಗೆ ಇವತ್ತುವರೆಗೂ ಕೈ ಸಿಗಲಿಲ್ಲ.
ಹಾ,
ಹಾಗಾಗಿ ನಾನೇ ಪ್ರಯತ್ನ.
ಕೈ ಸಿಗ್ಲಿಲ್ಲ ಅಂತ ಬೇಸರ ಮಾಡಬೇಡ. ಎಲ್ಲುಂಟು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ಅಂತ ಆದ್ರೆ ಅವ್ರು ಎಲ್ಲೆಲ್ಲ ಮಾಡಿಟ್ಟಿದ್ದಾರೆ ಯೋಚನೆ ಮಾಡು. ಅದು ಹೆಮ್ಮೆ ಅದು.
ಆದ್ರೂ ಒಂದು ಆದ್ರೂ ಒಂದು ಸಮಾಧಾನ, ಅವ್ರು ಏನು ಮಾಡಿಟ್ಟಿದ್ದಾರೋ ಅದ್ರ ಬಗ್ಗೆ ನಾನು ಹೆಚ್ಚು ಲಕ್ಷ್ಯ ವಹಿಸಲಿಲ್ಲ.
ಹಾ ಹಾ,
ನನಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೋ ಅದ್ರಲ್ಲಿ ನಾನು ಏನು ಅಂತ ಕಾಣಿಸಿಕೊಳ್ತೇನೆ ಅಷ್ಟೇ.
ಅದು ಸರಿ. ಮತ್ತೆ ಒಂದು ಜೀವನದಲ್ಲಿಯೂ ಹಾಗೆ ಇನ್ನೊಬ್ಬರ ಬಂಡವಾಳದಲ್ಲಿ ನಾವು ವ್ಯಾಪಾರ ಮಾಡಬಾರ್ದು, ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ. ನಮ್ಮಲ್ಲಿ ಸ್ವಂತಿಕೆ ಉಂಟಾ, ಈ ಸ್ಥಳದಲ್ಲಿ ಶಾಶ್ವತವಾದ ಬೆಲೆ ಪ್ರತಿಯೊಬ್ಬರಿಗೂ ಇರ್ತದೆ.
ಪ್ರಾಮಾಣಿಕವಾದ ದುಡಿಮೆ ಬೇಕೆ, ಇಷ್ಟೆಲ್ಲ ಶ್ರಮ ಬೇಕಿತ್ತೇನೆ.
ಹಾ, ಹೌದು.
ಹಾಗಲ್ಲ, ಈಗ ನೋಡು, ರೂಪದಲ್ಲಿ ನಾನು, ಐಶ್ವರ್ಯದಲ್ಲಿ ನಾನು, ವಿದ್ಯೆಯಲ್ಲಿ ಕೇಳುವುದೇ ಬೇಡ, ನೀ ಕೇಳುವುದೇ ಬೇಡ, ಎಲ್ಲವನ್ನ ಕಲಿತವ ನಾನು.
ಹಾ, ಏ ನಾನು ಹೇಳುವುದಿಲ್ಲ, ನಾನು ಹೇಳುವುದಿಲ್ಲ. ಹಾ,
ಈಗ ನಿನಗೆ ನನ್ನನ್ನೇ ಮದುವೆ ಆದ್ರೆ ತೊಂದರೆ ಇಲ್ಲ.
ಈ ಯೋಚನೆ ನನಗೆ ಬರಲಿಲ್ಲ ಅಂತ ನಿನ್ನನ್ನೇ ಬೇಸರವೇ ಇಲ್ಲ ನನಗೆ.
ಅದೇ ಹೌದು, ಮುಗಿತಲ್ಲ.
ನಾ ನಿನ್ ನಿನ್ನನ್ನೇ ಮದುವೆ ಆಗುದು.
ಆಗಲಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಮಂತ್ರಿಗಳ ಮಗ ಬಂದಿದ್ದಾನಪ್ಪ, ಅವನನ್ನು ವರಿಸ್ತಾನಂತೆ.
ಹ ಹ ಹೌದು. ಹ ಹ
ನಾಳೆ ದಿನ ಸಭೆ ಏರ್ಪಾಡು ಮಾಡಿ ನಾನಲ್ಲಿ ಪ್ರಶ್ನೆ ಕೇಳ್ತೇನೆ. ಕೇಳಿದ ಪ್ರಶ್ನೆಗೆ ಇವ ಪಟ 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 ಉತ್ತರ ಕೊಡ್ತಾನೆ.
ಅಪ್ಪನಲ್ಲಿ ಅಪ್ಪನಲ್ಲಿ ಎಲ್ಲ ಹೇಳ್ಬೇಡ. ಈಗ ನಾನು ಅಡ್ಡಿಲ್ಲ ಅಂದ್ಮೇಲೆ ಮತ್ತೆ ಪ್ರಶ್ನೋತ್ತರ ಉಂಟಾ?
ಯಾರು
ಅಲ್ಲ, ನೀವು ಒಪ್ಪಿಕೊಂಡಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಅಂತ ಕೇಳುವ ಬಗ್ಗೆ ಅದು ಉಂಟು.
ನಾನು ನಾನು ಹೇಳಿದ್ದು ರೂಪವಂತ ಅಂತ ಹೇಳಿದಲ್ಲ, ಬುದ್ಧಿವಂತ ಅಂತ ಹೇಳಿದ್ದು. ಪ್ರಶ್ನೆ ಕೇಳುದೆ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರಿಸ್ತೀಯೋ ನಿನ್ನನ್ನೇ ಮದುವೆ ಆಗ್ತೇನೆ.
ಕೇಳು ಕೇಳುದೇ ಒಂದು ಕೆಲಸ ಮಾಡು.
ಏನು?
ಈಗ ನನಗೂ ಮನಸ್ಸುಂಟು ನಿನ್ನ ಮದುವೆ ಆಗ, ನಿನಗೂ ನನಗೂ ಮನಸ್ಸುಂಟು ಅಂತ ಆಯ್ತು.
ಹ್ಮ್ ಹ್ಮ್ ಕೇಳುದೆ.
ಈಗ ಪ್ರಶ್ನೆ ಕೇಳುದು ಕೇಳುವುದೇ ಒಂದು ಕೆಲಸ ಮಾಡು, ನೀನು ನಾಳೆ ದಿವಸ ಸಭೆಯಲ್ಲಿ ಯಾವ್ಯಾವ ಪ್ರಶ್ನೆ ಕೇಳ್ತೇನೆ ಅಂತ ನಂಗೆ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಉತ್ತರವನ್ನು ಕೆಳಗೂ ಬರಿಬೇಕು ನೀನು.
ಹಾ ಹಾ,
ಈ ಪ್ರಶ್ನೆಗೆ ಈ ಉತ್ತರ ಅಂತ ಬರಿಬೇಕು.
ಸರಿ. ಈಗ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಪ್ರಶ್ನೆ ಕೇಳ್ತೇನೆ, ಮೊದಲನೇದಿದು ಎರಡನೇದಿದು ಅಂತ ಬರ್ಕೊಳ್ತೇನೆ.
ಅಲ್ಲಿ
ಎಲ್ಲಿಯಾದ್ರೂ ತಪ್ಪಿ ಮೊದಲು ಕೇಳುವ ಪ್ರಶ್ನೆಯನ್ನು ನಾನು ಕೊನೆಗೆ ಕೇಳಿದ್ರೆ
ಹಾ ನಾನು ಮೊದಲಿನ ಪ್ರಶ್ನೆಗೆ ಉತ್ತರ ಕೊಡ್ತೇನೆ.
ಆ
ಅಲ್ಲ, ಮತ್ತೆ ನಾವು ನೀನೇ ಪ್ರಶ್ನೆ ಹಿಂದೆ ಮುಂದೆ ಮಾಡ್ಕೊಳ್ಬೇಕು ಬಿಟ್ಟರೆ ನಾವು ಉತ್ತರ ಬದಲ ಮಾಡ್ಬೇಕಲ್ಲ.
ನಿನ್ ನಿನ್ನಂತ ವಿದ್ಯಾರ್ಥಿಗಳಿರುವುದರಿಂದಲೇ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಆಗುದಿಲ್ಲ. ಪರೀಕ್ಷಾ ರಂಗಕ್ಕೆ ಹೋಗುದು, ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂತ ಹೇಳುದು, ಮನೆಗೆ ಬರುವುದು, ಇದೇ ಆಗ್ತದೆ.
ನೋಡಿ, ಸೋರಿಕೆ
ಮೊದಲನೇ ಪ್ರಶ್ನೆ ಎಲ್ಲ ಗೊತ್ತಾಗ್ತದೆ ನಿನ್ನಂತವರಿಗೆ.
ಸೋರಿಕೆ ಆಗುವುದೆಲ್ಲ ಯಾವಾಗ ಹೇಳು?
ಹಾ,
ನಿನಗೆ ಈ ಕಣ್ಣಿಗೆ ಕಾಣೋದು ಮಾತ್ರ, ಹಿಂದ್ಗಡೆಯಿಂದ ಎಷ್ಟೆಲ್ಲ ವ್ಯವಹಾರ ನಡೀತದೆ ಗೊತ್ತುಂಟು ನಿನಗೆ?
ಎಲ್ಲ ನಿನ್ನಂತ ಅವರು ಅಂತ.
ಇನ್ನು ಅಪ್ಪ ಕೇಳು ಹೇಳ್ತಾನೆ ರಾಜಕೀಯ ಹೋದದ್ದು. ಆಯ್ತು ಬಿಡು. ನೀನು ಈಗ ಪ್ರಶ್ನೆ ಕೇಳುದು ಕೇಳುದೆ, ನೀನು ಉತ್ತರ ಬರ್ಕೊಡುದು ಬೇಡ, ನೀ ಕೇಳ.
ಹಾ ಹೌದು. ಹಾ ಹಾ, ಉತ್ತರಿಸ್ಬೇಕು ನೀನು.
ಅದು ಪ್ರಶ್ನೆ ಕೇಳುದು ನಾಳೆಗೆ ಅಲ್ವಾ? ನಾಳೆ ಕತೆ ಕಲ್ಲು ಹಾಕ್ತೀನಿ.
ಅಂದ್ರೆ ನಾಳೆ ಬೇಡ ಬಿಡುವ.
ನಾಳೆ ಕತೆ ಬಿಡು ಬಿಡು.
ಹಾ, ಇವತ್ತು
ಇವತ್ತು ಏನಾಗ್ಬೇಕು ಅಂತ ನಾನು
ಇವತ್ತು ಏನಾಗ್ಬೇಕು? ನೀನು ಓದು, ಓದ್ತಾ ಇರು.
ಹ? ನಾನು
ಬೇಕಾದ್ರೆ ನಾನು ನಾಲ್ಕೈದು ಪುಸ್ತಕ ಕೊಡ್ತೇನೆ, ಓದ್ತಾ ಇರು.
ನಾನು ಪುಸ್ತಕ ಓದ್ಲಿಕ್ಕೆ ಬರಲಿಲ್ಲ.
ಮತ್ತೆ ಪುಸ್ತಕ ಓದಿದ್ರೆ ವಿದ್ಯೆ ತಲೆಗತ್ತದೆ.
ನಾನು ಓದು ಅಲ್ಲ, ನನಗೆ ವಿದ್ಯೆಯೇ ಬೇಕು ಅಂತ
ಯಾವ ವಿದ್ಯೆ?
ಹೇಳ.
ಏನು?